ಬಸವಣ್ಣನವರ ಸಮಸಮಾಜದ ತತ್ವದಲ್ಲೇ ಕಾಯಕ ನಗರಸಭೆ ಅಧ್ಯಕ್ಷರಾದ ಲತಾ ಹೇಮಂತ್ ಕುಮಾರ್ ತಿಳಿಸಿದರು. ಬೆಂಗಳೂರು ಹೊರವಲಯ ನೆಲಮಂಗಲ ನಗರಸಭೆಯಲ್ಲಿ ಸಿದ್ಧ ಸಾಂಸ್ಕೃತಿಕ ನಾಯಕ ಬಸವಣ್ಣನವರ ಭಾವಚಿತ್ರವನ್ನು ಅನಾವರಣಗೊಳಿಸಿ ಪುಷ್ಪನಮನ ಸಲ್ಲಿಸಿ ಮಾತನಾಡಿದ ನೆಲಮಂಗಲ ನಗರಸಭೆ ಅಧ್ಯಕ್ಷರಾದಂತಹ ಲತಾ ಹೇಮಂತ್ ಕುಮಾರ್ ಅವರು, ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ನೀಡಿದ ವಿಚಾರಧಾರೆಗಳು ಎಂದಿಗೂ ಪ್ರಸ್ತುತವಾಗಿವೆ. ಅವರ ವಿಚಾರಗಳು ಹಾಗೂ ಮಾನವನ ಬದುಕಿನ ತತ್ವಗಳನ್ನು ರಾಜ್ಯದ ಜನರು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಸಿದ್ದರಾಮಯ್ಯ ನೇತೃತ್ವದ ರಾಜ್ಯ ಸರ್ಕಾರ ಮಾಡುತ್ತಿರುವುದು ನಮಗೆ ಸಂತೋಷವಾಗಿದೆ. ಹಿಂದಿನ ಯಾವ ಸರ್ಕಾರಗಳು ಮಾಡದ ಕೆಲಸವನ್ನ ನಮ್ಮ ಸರ್ಕಾರ ಮಾಡುತ್ತಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಹಾಗೆ ನಮ್ಮ ಆಫೀಸಿನಲ್ಲೂ ಕೂಡ ಅದೇ ರೀತಿ ಒಂದು ಸಾಂಕೇತಿಕವಾಗಿ ಅವರ ಭಾವಚಿತ್ರನ ಇಟ್ಟು ಪೂಜೆಯನ್ನ ಮಾಡೋದ್ರ ಮುಖ ಪುಷ್ಪಗಳ ನಮನ ಸಲ್ಲಿಸಿ ನಾವು ನಮ್ಮ ಕಮಿಷನರು ಮತ್ತೆ ಅಧಿಕಾರಿಗಳು ಎಲ್ಲರೂ ಸೇರಿ ಒಳ್ಳೆ ರೀತಿಯಲ್ಲಿ ಅವರಿಗೆ ಒಂದು ನಮನನ ಸಲ್ಲಿಸಿದ್ವಿ. ಅವರು ನಾವು ಹೇಳ್ದಂಗೆ, ಕಮಿಷನರ್ ಈಗಾಗಲೇ ಹೇಳ್ದಂಗೆ, ನಾವು ಓದುವಾಗಲೇ ಸುಮಾರು ತಿಳ್ಕೊಂಡಿದ್ವಿ. ಆಮೇಲೆ ದೊಡ್ಡವರಾಗ್ತಾ ಅವ್ರ ಬಗ್ಗೆ ಕೆಲವು ಮರ್ತ್ ಮರ್ತ್ ಹೋಗ್ತಾ ಇದ್ವಿ. ಈಗ ಮತ್ತೆ ಕಮಿಷನ್ ಅವರು ಹೇಳಿದ್ಮೇಲೆ ಮತ್ತೆ ನಮ್ಗೆ ಹಳೆ ನೆನಪುಗಳು ಮೆಲುಕಾದ್ವು. ಅವ್ರ ವಿಚನಗಳ, ಅವರ ವಿಷಯಗಳ ಬಗ್ಗೆ ನಾವು ಹೆಚ್ಚು ತಿಳ್ಕೊಂಡ್ವಿ. ಅವರು ಅಂಕಿತ ನಾಮನೇ ಕೂಡಲ ಸಂಗಮ ದೇವ. ಅವರು ಬಾಗೇವಾಡಿ ಅನ್ನೋ ಊರು, ಬ್ರಾಹ್ಮಣ ಕುಟುಂಬದಲ್ಲಿ ಹುಟ್ಟಿದಂತವ್ರು. ಅವರು ಹನ್ನೆರಡನೇ ಶತಮಾನದಲ್ಲಿ ಸಮಾಜ ಸುಧಾರಕರಾಗಿದ್ದಂಥವ್ರು. ಕಾವ್ಯದ ಮೂಲಕ, ವಚನಗಳ ಮೂಲಕ ನಮ್ಮಲ್ಲಿ ಕೆಲವು ಆಚರಣೆಗಳಿತ್ತು, ಹೀಗೆ ಮಾಡಬೇಕು, ಈ ತರನೇ ಮಾಡಬೇಕು, ಅದನ್ನೆಲ್ಲ ಅವರು ತಿರಸ್ಕರಿಸಿದಂಥವ್ರು. ಪೂಜೆಗಳ.
ಮೊಹಮ್ಮದ್ ಅಲೀಂ, Chamundi news, Nelamangala.